Hi, welcome to Cookwith LJ 1111. ಇವತ್ತಿನ ವಿಡಿಯೋದಲ್ಲಿ ಕರ್ಮೀನು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಒಣ ಮೀನು ಸಾರು ಅಂತ ಕೂಡ ಹೇಳ್ಬೋದು. ಫಸ್ಟ್ ಒಂದು ಕುಕ್ಕರ್ಗೆ ಸ್ವಲ್ಪ ಹೆಸರುಕಾಳು ಹಾಗೆ ಖಾರಮಣಿ ಕಾಳನ್ನು ಹಾಕಿ, ಹಸಿ ಖಾರಮಣಿ ಕಾಳನ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕರ್ಮೀನು ಮತ್ತು ಸಿಗಡಿ ಎರಡನ್ನೂ ಕೂಡ ನಾನು ಮೊದಲೇ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಚೆನ್ನಾಗಿ ಒಂದು ಐದಾರು ಸಲ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇ ರುಬ್ಬಿಟ್ಕೊಂಡಿರೋಂಥ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಮಸಾಲ ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ, ನೀವು ಸಾರು ಮಂದ ತೆಳು ಯಾವ್ದು ಬೇಕೋ ಅದು ನೋಡಿ ಕ್ಯಾಪ್ ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಳ್ಳಿ. ಅದೇ ರೀತಿ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಎಣ್ಣೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಜೊತೆ ಸ್ವಲ್ಪ ಕರಿಬೇವು ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಅರ್ಧದಷ್ಟು ಟೊಮೆಟೊ, ಅಂದರೆ ಒಂದು ಅರ್ಧ ಕಾಯಷ್ಟು ಟೊಮೆಟೊ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ ಈಗಲೇ. ಈರುಳ್ಳಿ ಆಪ್ಷನಲ್ಲು, ಬೇಕಂದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ, ಏನು ಬೇಕಾಗಲ್ಲ. ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಫ್ರೈ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ಅದು ಸಾರ್ದು ಮಸಾಲೆ ಬಗ್ಸ್ಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟೇ ಒಗ್ಗರಣೆ ತಯಾರು ಮಾಡಿ ಸೈಡ್ಗೆ ಇಟ್ಕೋತಾ ಇದ್ದೀನಿ. ಸೈಡ್ಗೆ ಇಟ್ಕೊಂಡು ಮತ್ತು ಒಂದು ಪಾತ್ರೆ, ಒಂದು ಮತ್ತು ಬಾಣಲಿ ತೊಗೊಂಡು ಬಾಣಲೀಲಿ ಎಣ್ಣೆ ಹಾಕಿ ಪಲ್ಯಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟ್ಲಿ ಅದು ಚಿಟಪಟ ಅನ್ನುವಾಗ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದನ್ನು ನೀವು ಬೇಕಾದರೆ ಸೀಸನ್ ಇರುವಾಗ ಹಸಿ ಅವರೆಕಾಯಿ ಬರುತ್ತಲ್ಲ, ಅವರೆಕಾಳು ಕೂಡ ಹಾಕಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲ ಸೀಸನ್ ಇಲ್ಲ ಅಂದರೆ ಬರೀ ಹೆಸರು ಕಾಳು ಹಾಕಿ, ಒಣಗಿರೋಂಥ ಕಾಳು ಹಾಕಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು Cookwith LJ 1111 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ಇದು ಸೊಪ್ಪು ಕೂಡ ಒಗ್ಗರಣೆ ಆಯಿತು. ಈ ಕುಕ್ಕರ್ ಒಂದು ವಿಷಿಲ್ ಕೂಗಿದೆ. ಇದು ಇವಾಗ ನಾವು ಒಗ್ಗರಣೆ ಹಾಕ್ಕೊಂಡಿದ್ದೀವಲ್ಲ, ಆ ಪಾತ್ರೆ ಮೇಲೆ ಈ ತೂತಿರುತ್ತಲ್ಲ, ತೂತಿರೋಂಥ ಒಂದು ಬಟ್ಲನ್ನ ಇಟ್ಕೊಂಡು, ಅಂದರೆ ಜರಡಿನ ಇಟ್ಕೊಂಡು ಸಾರನ್ನ ಮತ್ತು ಸೊಪ್ಪನ್ನ ಬೇರೆ ಮಾಡ್ಕೊಳ್ಳೋಣ. ಸಾರನ್ನ ಆಲ್ರೆಡಿ ಒಗ್ಗರಣೆ ಹಾಕಿದೆ. ಈ ಸಾರು ನೀರು ಬಗ್ಸಿದ ಮೇಲೆ ಈ ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ನೋಡಿ, ಆಯಿತು. ಇಷ್ಟು ಮಾಡಿದ್ರೆ ಸಾಂಬಾರು ರೆಡಿ ಆಗೋಗುತ್ತೆ. ಮತ್ತು ಇದು ಏನು ಸೊಪ್ಪು ಬಗ್ಸಿರ್ತೀವಲ್ಲ, ಇದನ್ನು ಕೂಡ ಅಷ್ಟೇ ಬಾಣಲೀಲಿ ನಾವೀಗ ಒಗ್ಗರಣೆ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಗ ಸೊಪ್ಪು ಕೂಡ ರೆಡಿ ಆಗುತ್ತೆ. ಇನ್ನೇನು ಸೊಪ್ಪು ರೆಡಿ ಆಗುತ್ತೆ ಇಷ್ಟೇ. ಆಮೇಲೆ ನಾವು ಇದಕ್ಕೆ ಒಂದು ಪೌಡ್ರನ್ನ ಮಾಡಿ ಉದುರಿಸ್ಕೋಬೇಕಾಗುತ್ತೆ. ಅದು 1:2 ರೇಷಿಯೋದಲ್ಲಿ. 1:2 ರೇಷಿಯೋ ಏನಂದರೆ, ನೀವು 1-2 ಇಡೀ ಅಕ್ಕಿ ತೊಗೊಂಡ್ರೆ ಒಂದು ಇಡಿಯಷ್ಟು ಗಸಗಸೆನ ತೊಗೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಸೊಪ್ಪಿಗೆ 1ರಿಂದ 2 ಟೇಬಲ್ ಸ್ಪೂನ್ ಆಗೋಷ್ಟು ಆ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಂಬಾರಿಗೂ ಕೂಡ ನೀವು ಒಂದೊಂದು ಅರ್ಧ ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನ್ ಆಗೋಷ್ಟು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ನೀವು ಕರ್ಮೀನು ಸಾರು ರೆಡಿ ಆಗೋಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮಾಡಿ ಟ್ರೈ ಮಾಡಿ, ಟೇಸ್ಟ್ನ ಹೇಳಿ. Thank you.